ನೋಡಿ, ಇವರು ವಿಶೇಷ ಚೇತನದವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪಂದ್ಯಕ್ಕಾಗಿ ಹೋಗ್ತಾ ಇದ್ದಾರೆ ನಾಳೆ ನಮ್ಮ ತುಮಕೂರಿನಿಂದ ಶ್ರೀಲಂಕಾದಲ್ಲಿ ನಡೀತಿರುವಂಥ ಥ್ರೋಬಾಲ್ಗೆ. ನಮ್ಮ ತುಮಕೂರು ಜಿಲ್ಲಾ ಕಬ್ಬಡಿ ಅಮೆಚೂರ್ ಸಂಸ್ಥೆಯಿಂದ ನಡೆಸ್ತಿರುವಂಥ ಜೂನಿಯರ್ ಸೆಲೆಕ್ಷನ್, ಬಾಲಕರ ಹಾಗೂ ಬಾಲಕಿಯರ ಜೂನಿಯರ್ ಜಿಲ್ಲಾ ತಂಡ ಸೆಲೆಕ್ಷನ್ ಆಗ್ತಾ ಇದೆ. ಕ್ರೀಡಾಪಟುಗಳು ಸಹ ತುಂಬ ಉತ್ಸುಕರಾಗಿ ಎಲ್ಲ ಸೆಲೆಕ್ಷನ್ಗೆ ಬಂದಿದ್ದಾರೆ. ಎಲ್ಲ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ನೋಡಿ, ಸೆಲೆಕ್ಷನಲ್ಲಿ ಊಟದ ವ್ಯವಸ್ಥೆ ಆಗಿದೆ. ಪ್ಲೇಯರ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ವಿರಾಮ. ನೋಡಿ, ನಮ್ಮ ಸೆಲೆಕ್ಷನ್ಗೆ ಬಂದಿದ್ದಂಥ ಪ್ಲೇಯರ್ಗೆಲ್ಲ ಊಟದ ವ್ಯವಸ್ಥೆ ಆಗಿದೆ.
ಇದ್ಯಾವ ಟೀಮ್, ಇದ್ಯಾವ ಟೀಮ್? ಕುಮಾರ, ಮಂಜು.
ಎಲ್ಲ ಕ್ರೀಡಾಪಟುಗಳೇ, ಸ್ವಲ್ಪ ಈ ಕಡೆ ಗಮನ ಕೊಡಿ. ಸೆಕ್ರೆಟರಿಗಳೇ, ಮಾತಾಡ್ಬೋದಾ? ಕ್ರೀಡಾಪಟುಗಳೇ, ಬೆಳಗ್ಗೆ 10:30ರಿಂದ ಇಲ್ಲಿವರೆಗೂ ತುಮಕೂರು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಇದರಲ್ಲಿ ಬಾಲಕ ಬಾಲಕಿಯರು ಎಲ್ಲ ಸೇರಿ ಸುಮಾರು 150 ಜನ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೀರಾ. ಮೊದಲು ನಮ್ಮ ತುಮಕೂರು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಹಿರಿಯ ಕ್ರೀಡಾಪಟುಗಳ ಪರವಾಗಿ ನಿಮಗೆ ಫಸ್ಟ್ ಮೊದಲೇ ಅಭಿನಂದನೆಗಳು.
Sir, confirm sir, confirm.
ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಸುಮಾರು ಜನ ಭಾಗವಹಿಸಿದ್ದೀರಾ.
ನಾಳೆ ಬೆಳಿಗ್ಗೆ ಬರ್ಬೇಕಾ? ಓಕೆ.
ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನುರಿತ ಕ್ರೀಡಾಪಟುಗಳು ನಿಮ್ಮ ಹೆಸರುಗಳನ್ನು ಬರ್ಕೊಂಡಿದ್ದಾರೆ, ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ ಅಂತ.